Parappana ಅಗ್ರಹಾರದಲ್ಲಿ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ವೇಳೆ ನಟ ದರ್ಶನ್ ಪತ್ನಿಯ ಹೆಸರನ್ನ ಬಯಲು ಮಾಡಿದ್ದಾರೆ. ಎರಡನೇ ನೋಟಿಸ್ ವೇಳೆ ಬಾಯ್ಬಿಟ್ಟಿರುವಂತ ನಟ Dhanveer ದರ್ಶನ್ ಪತ್ನಿಯ ಹೆಸರನ್ನ ಹೇಳಿದ್ದಾರೆ. ಒಂದಷ್ಟು ವಿಡಿಯೋಗಳು ವೈರಲ್ ಆಗಿದ್ವು. ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಕೊಡಲಾಗ್ತಾ ಇದೆ, ಟಿವಿ ಇದೆ, ಮೊಬೈಲ್ ಇದೆ, ಎಣ್ಣೆ ಕುಡ್ಕೊಂಡು ಬಿಂದಾಸಾಗಿದ್ದಾರೆ ಅಂತ ವಕೀಲರಿಂದ ನನಗೆ ವಿಡಿಯೋ ಬಂತು ಅಂತೇಳಿ Dhanveer ಹೇಳಿದ್ದಾರೆ. ಆ ವಿಡಿಯೋನ ನಾನು ವಿಜಯಲಕ್ಷ್ಮಿಗೆ ಕಳಿಸಿದ್ದೆ ಅಂತ ಕೂಡ Dhanveer ವಿಜಯಲಕ್ಷ್ಮಿಯವರ ಹೆಸರು ಬಾಯ್ಬಿಟ್ಟಿದ್ದಾರೆ. ನಾನು ವಿಡಿಯೋ ವೈರಲ್ ಮಾಡಿಲ್ಲ, ನನ್ಗೆ ಗೊತ್ತಿಲ್ಲ ಅಂತ ಕೂಡ ಇದೇ ಸಂದರ್ಭದಲ್ಲಿ Dhanveer ಹೇಳಿರೋದು. ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಂತಹ ತನಿಖಾಧಿಕಾರಿ ವಿಜಯಲಕ್ಷ್ಮಿ ಅವರನ್ನ ವಿಚಾರಣೆಗೆ ಕರೆಯೋ ಬಗ್ಗೆನೂ ಕೂಡ ಚರ್ಚೆಯಾಗಿದೆ. Dhanveer ಬಾಯ್ ಬಿಟ್ಟಿದ್ರೆ ಕರ್ಸಿ ಅಂತೇಳಿ ಹಿರಿಯ ಅಧಿಕಾರಿಗಳು ಹೇಳಿದ್ದಾರಂತೆ. ವಿಡಿಯೋ ವೈರಲ್ ಕೇಸಲ್ಲಿ ವಿಜಯಲಕ್ಷ್ಮಿಗೆ ಸಂಕಷ್ಟ ಎದುರಾಗಬಹುದು. ಕಾರಣ Dhanveer ಅವರು ವಿಚಾರಣೆಯ ಸಂದರ್ಭದಲ್ಲಿ ಹೀಗೆ ಹೇಳಿದಾರಂತೆ. ವಕೀಲರಿಂದ ನನ್ಗೆ ಹೀಗೊಂದು ವಿಡಿಯೋ ಬಂತು, ಆ ವಿಡಿಯೋನ ನಾನು ವಿಜಯಲಕ್ಷ್ಮಿ ಅವರಿಗೆ ಕಳಿಸಿದ್ದೆ, ಆದ್ರೆ ವಿಡಿಯೋ ವೈರಲ್ ಮಾಡಿದ್ದು ನಾನಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಆ ವಿಡಿಯೋವನ್ನ ಚಿತ್ರೀಕರಣ ಮಾಡಿದ್ಯಾರು, ವೈರಲ್ ಮಾಡಿದ್ಯಾರು, ಅದ್ರ ಬಗ್ಗೆ ಈಗ ತನಿಖೆ ಆಗ್ತಾ ಇದೆ.